ಮೊದಲನೇದಾಗಿ ಮಹಾಗಣಪತಿ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ಎಲ್ಲರಿಗೂ ಜೈ ಶ್ರೀರಾಮ್. ಒಂದು ಅಪೂರ್ವವಾದಂಥ ಸಂಗಮ ಅಂತ ಅಂದುಕೊಂಡಿದ್ದೇನೆ ನಾನು. ಈ ದೇಶದಲ್ಲಿ ಎರಡು ಕ್ಷೇತ್ರಗಳು ಸಾಮಾಜಿಕ ಪರಿವರ್ತನೆಯನ್ನು ಮಾಡುವಂಥ ಕ್ಷೇತ್ರಗಳು. ಒಂದು ದೇವಸ್ಥಾನ, ಇನ್ನೊಂದು ಶಾಲೆ. ದೇವಸ್ಥಾನಗಳಾಗಿತ್ತು ಅಂತ ಕೇಳಿದರೆ ಆ ದೇವಸ್ಥಾನದ ಮೊದಲನೇ ಕೆಲಸನೇ ಒಂದು ಶಾಲೆಯನ್ನು ಮಾಡಬೇಕು. ಎರಡನೇದು ಯಾವುದಾದ್ರು ಒಂದು ಕಲಾ ಪ್ರಕಾರ, ಸಂಗೀತನೋ ನೃತ್ಯನೋ ಆ ರೀತಿ ಒಂದು ಕಲಾ ಪ್ರಕಾರ. ಮೂರನೇದ್ದು ಒಂದು ಪಂಚಾಯತಿಗೆ, ಊರಿನಲ್ಲಿ ಏನಾದ್ರು ಗಡಿಬಿಡಿ ಆದರೆ ಪಂಚಾಯತಿಗೆ ಮಾಡುವಂಥ ಕ್ಷೇತ್ರ ಅದುವೇ. ಹೀಗೆ ಹಿಂದಿನ ಕಾಲದಲ್ಲಿ ದೇವಸ್ಥಾನಗಳಿತ್ತು. ಇವತ್ತು ಬಹಳ ಅಪರೂಪದಲ್ಲಿ ಅಪರೂಪ ಆ ರೀತಿ ಕೆಲಸಗಳಾಗ್ತಾ ಇರುವಂಥ ದೇವಸ್ಥಾನ ನಾನು ನೋಡಲಿಲ್ಲ, ಇರಲಿಕ್ಕೂ ಸಾಕೇನ. ಇವತ್ತು ಅಂಥ ಒಂದು ಗಣಪತಿ, ಮಹಾಗಣಪತಿ ಯಾರಿದ್ದಾರೋ ಅವರನ್ನು ಗಂಟೆ ಗಣಪ ಅಂತ ಹೇಳ್ತಾರೆ, ಬಯಲು ಗಣಪ ಅಂತ ಹೇಳ್ತಾರೆ. ಅಂಥ ಗಣಪ ಇವತ್ತು ವಿದ್ಯಾಗಣಪನೂ ಆಗ್ತಾ ಇದ್ದಾರೆ ಅಂತ. ವಿದ್ಯಾಕ್ಷೇತ್ರಕ್ಕೊಂದು ದೊಡ್ಡ ಕೊಡುಗೆ ಈ ಒಂದು ಸಂಸ್ಥೆ. ನಾನಾಗಲೇ ಹೇಳಿದೆ, ಸಾಮಾಜಿಕ ಪರಿವರ್ತನೆ ಮಾಡುವಂಥ ಒಂದು ದೊಡ್ಡ ಕ್ಷೇತ್ರ ಅದು ಶಿಕ್ಷಣ ಕ್ಷೇತ್ರ. ಮಗು ಇಲ್ಲಿ ಬಂದಾಗ ಹೊರಗಿನ ಜಗತ್ತೇ ಗೊತ್ತಿಲ್ಲ ಅವನಿಗೆ. ಆ ಸಂದರ್ಭದಲ್ಲಿ ಹೊರಗಿನ ಜಗತ್ತನ್ನು ನೋಡ್ತಾ ನೋಡ್ತಾ, ಸಮಾಜವನ್ನು ತಿಳಿತಾ ತಿಳಿತಾ, ಬೆಳೀತಾ ಬೆಳೀತಾ ಹೋದಾಗೆ ಆ ಸಮಾಜ ಯಾವುದಿದೆ ಅದರಿಂದ ನಾನು ಎಲ್ಲವನ್ನು ಪಡೆದಿದ್ದೇನೆ, ವಾಪಸ್ ಆ ಸಮಾಜಕ್ಕೆ ನಾನೇನಾದ್ರು ಕೊಡಬೇಕು ಅಂತ ಹೇಳುವಂಥ ಶಿಕ್ಷಣ ಅದರ ಅವಶ್ಯಕತೆ ಇವತ್ತು. ಆ ಹಿನ್ನೆಲೆಯಲ್ಲಿ ಈ ಒಂದು ಊರಿಗೆ ಒಂದು ರೀತಿಯಲ್ಲಿ ಸ್ವಲ್ಪ ಹಿಂದುಳಿದಂಥ ಕ್ಷೇತ್ರ ಇದು. ಈ ಊರಿನ ಮಕ್ಕಳಿಗೆ ಕೋಟ ಶ್ರೀನಿವಾಸ ಪೂಜಾರಿಯವರು ತುಂಬ ಚೆನ್ನಾಗಿ ವಿವರಣೆ ಮಾಡಿದರು. ಅಲ್ಲಿ ಪ್ರಾರಂಭದ ದಿನಗಳಲ್ಲಿ, ಅಂದರೆ ಅವರು ಚಿಕ್ಕಂದಿನಲ್ಲಿದ್ದಾಗ ಪರಿಸ್ಥಿತಿ ಏನಿತ್ತು, ಇವಾಗ ಹೇಗೆ ಬದಲಾಗ್ತಾ ಇದೆ ಅಂತ, ಆ ರೀತಿಯ ಬದಲಾವಣೆ ತರಬೇಕು, ಒಂದು ಸರ್ವಸಾಮಾನ್ಯನಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಈ ಊರು ಅಥವಾ ಪರ ಊರು ಸುತ್ತಮುತ್ತಲೊಂದು 8-10 ಗ್ರಾಮಗಳ ಜನಗಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅಂತ. ಒಳ್ಳೆಯ ಶಿಕ್ಷಣ ಅಂದರೆ ಏನು? ಇವತ್ತು ಅದೇ ದೊಡ್ಡ ಒಂದು ಸಮಸ್ಯೆ.
ಭಾರತ ಭಾರತವಾಗಿ ಇರಬಾರದು ಅಂತ ತುಂಬ ಜನ ಪ್ರಯತ್ನ ಮಾಡಿದ್ದಾರೆ. ವಿದೇಶಗಳಿಂದ ಬಂದಂಥ ಜನ ಎಲ್ಲ ಅದೇ ಪ್ರಯತ್ನವನ್ನು ಮಾಡ್ತಾ ಬಂದರು. ಬ್ರಿಟಿಷರು ಅದಕ್ಕೆ ಇನ್ನೊಂದು ದೊಡ್ಡ ಒಂದು ಮಳೆಯನ್ನು ಹೊಡೆದರು ಅದಕ್ಕೆ. ಆ ಹಿನ್ನೆಲೆಯಲ್ಲಿ ಭಾರತ ಏನೂ ಅಲ್ಲ ಅಂತ, ಭಾರತದಲ್ಲಿ ಏನೂ ಇಲ್ಲ ಅಂತ ಆ ರೀತಿಯ ಯೋಚನೆ ಮಾಡ್ತಾ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೆ ತಂದರು ಅವರು. ಅದರ ಪರಿಣಾಮ ಯಾರ್ಯಾರು ವಿದ್ಯಾರ್ಥಿ ಅವನು ಇವತ್ತಿನ ಶಾಲೆಗಳಲ್ಲಿ ಕಲಿತಾ ಇದ್ದಾನೆ, ಅವನಿಗೆ ಮತ್ತು ಈ ದೇಶಕ್ಕೆ ಯಾವ ಸಂಬಂಧನೇ ಇಲ್ಲ. ಒಬ್ಬೊಬ್ಬ ನಾಗರಿಕ ಈ ದೇಶದಲ್ಲಿದ್ದವನು ಈ ದೇಶಕ್ಕೆ ಋಣಿಯಾಗಿರ್ಬೇಕು ಅವನು. ಯಾಕಂದರೆ ಈ ಸಮಾಜ ಮತ್ತು ದೇಶ ನನ್ನನ್ನು ಬೆಳೆಸಿದೆ ಅಂತ. ದುರ್ದೈವದಿಂದ ಆ ದೇಶದ ಜೊತೆಯಲ್ಲಿ ನಮ್ಮ ಸಂಬಂಧಗಳಿಲ್ಲ. ನಾನು ಹೇಳಿದೆ, ಒಂದು ಐರ್ಲ್ಯಾಂಡ್ ಅಂತ ಒಂದು ದೇಶ ಇದೆ, ಇಂಗ್ಲೆಂಡೇ ಪಕ್ಕದಲ್ಲಿರುವಂಥ ದೇಶ. ಆ ದೇಶದಲ್ಲಿ ಮದುವೆ ಆದಂಥ, ಹೊಸ ಮದುವೆ ಆದಂಥ ಗಂಡ ಹೆಂಡತಿ ನವವಧುವರರು, ಅವರು ಮೊದಲನೇ ಜಾಗ ಎಲ್ಲಿಗೆ ಹೋಗುದು? ಇಲ್ಲೆಲ್ಲ ಹನಿಮೂನಿಗೆ ಒಂದು ವರ್ಷದ ಮೊದಲೇ, 6 ತಿಂಗಳ ಮೊದಲೇ ಒಟ್ಟು ಎಲ್ಲಿಗೆ ಹೋಗುದು ಅಂತ ತಯಾರಾಗಿರ್ತಾರೆ, ಊಟಿಗೋ ಇನ್ನೊಂದು ಕಡೆಗೆ ಅಲ್ಲ. ಆದರೆ ಅಲ್ಲಿದ್ದಂಥ ನವವಧುವರರು ಅವರು ಮೊತ್ತ ಮೊದಲಿಗೆ ಹೋಗುವಂಥದ್ದು ಅಲ್ಲಿ ಒಂದು ಸ್ಮಶಾನಕ್ಕೆ. ನಿಮಗೆ ಆಶ್ಚರ್ಯ, ಸ್ಮಶಾನಕ್ಕೆ ಯಾಕೆ ಹೋದರು ಅಂತ. ಆ ಸ್ಮಶಾನ ಯಾವುದು ಅಂತ ಕೇಳಿದರೆ, ಅವರೆಲ್ಲ ಗೋರಿಗಳನ್ನು ಮಾಡಿ ಅದರ ಎದುರು ಒಂದು ಕಲ್ಲಿಟ್ಟಿರ್ತಾರೆ. ಆ ಕಲ್ಲಿನಲ್ಲಿ ಯಾರು ಸತ್ತಿದ್ದಾರೆ ಅವರ ಬಗ್ಗೆ ಉಲ್ಲೇಖ ಇದೆ. ಆ ಗೋರಿಗಳು ಯಾವುದು ಅಂತ ಕೇಳಿದರೆ, ಆ ದೇಶಕ್ಕೋಸ್ಕರ ತನ್ನನ್ನು ತಾನು ಪೂರ್ತಿಯಾಗಿ ಸಮರ್ಪಣೆ ಮಾಡಿಕೊಂಡಂಥ ಸೈನಿಕರು ಯಾರಿದ್ದಾರೆ ಅಂಥವರ ಉಲ್ಲೇಖ ಅಲ್ಲಿತ್ತು. ಅಂದರೆ ಇವರಿಬ್ಬರು ಕೂಡ ಮೊತ್ತ ಮೊದಲು ನಿರ್ಣಯ ಮಾಡುವುದೇನೆಂದರೆ, ನಮ್ಮ ಜೀವನ ಈ ದೇಶಕ್ಕೋಸ್ಕರ ಇರಬೇಕು ಅಂತ. ಆ ರೀತಿ ಶಿಕ್ಷಣ ಜಗತ್ತಿನ ಬೇರೆ ಎಲ್ಲ ದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಹೋಗ್ತಾರೆ. ನಮ್ಮ ದೇಶದಲ್ಲಿ ಎಲ್ಲಿದೆ? ನಮ್ಮ ದೇಶದಲ್ಲಿ ನಮ್ಮ ದೇಶದ ಬಗ್ಗೆ ಮಾತಾಡುವಂಥ ಅಥವಾ ಹೇಳ್ಕೊಡುವಂಥ ವಿಷಯಗಳೆಲ್ಲಿದೆ? ಅವರು ಉಲ್ಲೇಖ ಮಾಡಿದ್ರು. ಈಗ NEP ಅಂತ ಬಂದಿದೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಅಂದರೆ ರಾಷ್ಟ್ರೀಯ ಒಂದು ಶಿಕ್ಷಣ ನೀತಿ. ದುರ್ದೈವದಿಂದ ಅಲ್ಲಿಯೂ ರಾಜಕೀಯ ಬಂತು, ಅದಕ್ಕೋಸ್ಕರ ರಾಷ್ಟ್ರೀಯ ಶಿಕ್ಷಣ ನೀತಿ ಇಲ್ಲ, ಅದಕ್ಕೆ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಒಂದು ಪ್ರಯತ್ನ ಮಾಡಿ ಮಾಡಿ ಏನೇನು ಮಾಡಿದರು, ಕಲಸ ಮೇಲೆ ಹೋಗಾರ ಅದು ಇನ್ನೂ ಪೂರ್ತಿಯಾಗಿ ಹೊರಗೆ ಬರಲಿಲ್ಲ. ಅಂದರೆ ಇಡೀ ದೇಶವನ್ನು ಒಂದಾಗಿ ಯೋಚನೆ ಮಾಡುವಂಥ ಶಿಕ್ಷಣ ಬೇಕಿತ್ತಲ್ಲ ನಮಗೆ. ಈ ದೇಶದಲ್ಲಿ ನಮ್ಮ ಹಿರಿಯರು ಭಾರಿ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಹೇಳುವಂಥ ವಿಷಯನೇ ಆ ಮಗುವಿಗೆ ಪ್ರೇರಣೆ.
ಇಡೀ ಜಗತ್ತಿಗೆ ವಿಜ್ಞಾನವನ್ನು ಕೊಟ್ಟವರು ಯಾರು? ಇಂಗ್ಲೀಷರು ಹೇಳಿದರು ಭಾರತೀಯರಿಗೆ, ಹಿಂದೂಗಳಿಗೆ ವಿಜ್ಞಾನನೇ ಗೊತ್ತಿಲ್ಲ ಅಂತ. ನನ್ನೊಬ್ಬರು ದೋಸ್ತಿ ಉಡುಪಿಯಲ್ಲಿದ್ದಾರೆ, ಅವರ ಮಗಳು ಇಂಗ್ಲೆಂಡ್ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋದ್ಲು. ನನಗನ್ಸದೆ ಮೊತ್ತ ಮೊದಲೊಬ್ಬಳು ಹುಡುಗಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅಧ್ಯಕ್ಷ ಆಗಿರುವ, ಪ್ರೆಸಿಡೆಂಟ್ ಆಗಿರೋಳು ಅವಳು. ಅವಳು ನನಗೊಂದು ಸಲ ಸಿಕ್ಕಿದಾಗ ಅವಳು ಹೇಳಿದ್ಲು, ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಒಂದು ಕಾಲೇಜಿದೆ, ಅದು ಈ ರೀತಿ LKGಯಿಂದ ಮೇಲಿನವರೆಗಿರುವಂಥ ಕಾಲೇಜು. ಆ ಕಾಲೇಜಿನಲ್ಲಿ ಇವತ್ತು ಕೂಡ ಕಾಲೇಜಿನಲ್ಲಿ ಕಲಿಯುವ ಮಕ್ಕಳಿಗೂ ಕೂಡ ಭೂಮಿ ಅಂದರೆ ಹೇಗಿದೆ ಅಂತ ಕೇಳಿದರೆ ಚಪ್ಪಟೆ ಅಂತ ಹೇಳ್ತಾರೆ. ಈ ಚಪ್ಪಟೆ ಅಂತ ಹೇಳುವಂಥ ಜನಗಳು ನಮಗೇನು ವಿಜ್ಞಾನ ಹೇಳ್ಕೊಡ್ತಾರೆ? ನಾವು ಎಲ್ಲೋ ಮೋಸ ಹೋಗಿದ್ದೇವೆ, ದಾರಿ ತಪ್ಪಿದ್ದೇವೆ ನಾವು. ಜಗತ್ತು ಹೇಗಿದೆ ಅಂತ ಕೇಳಿದರೆ ಸಾಮಾನ್ಯ ಮಗು ಕೂಡ ಭೂಲೋಕ ಅಂತ ಹೇಳ್ತೇನೆ. ಭೂಲೋಕ ಅಂದರೆ ಉರುಟಾಗಿರುವಂಥದ್ದು ಅದು ಅಂತ. ಅದರ ವ್ಯಾಸ ಎಷ್ಟು, ಅದರ ಸುತ್ತಳತೆ ಎಷ್ಟು ಅಂತ ಹೇಳುವಂಥದ್ದನ್ನು 1,500 ವರ್ಷಗಳ ಮೊದಲೇ ವರಾಹಮಿಹಿರ ಆಗಿರ್ಬೋದು, ಆರ್ಯಭಟ ಆಗಿರ್ಬೋದು, ಅಂಥವರೆಲ್ಲ ಹೇಳಿಬಿಟ್ಟಿದ್ದಾರೆ. ಇಲ್ಲಿಂದ ಸೂರ್ಯನಿಗೆ ಎಷ್ಟು ದೂರ, ಚಂದ್ರನಿಗೆ ಎಷ್ಟು ದೂರ ಅದನ್ನು ಗುರುತಿಸಿಟ್ಟಿದ್ದಾರೆ. ಆಶ್ಚರ್ಯ, ಇವತ್ತು ಟೆಲಿಸ್ಕೋಪ್ ಇಟ್ಕೊಂಡು ಅಥವಾ ಇನ್ಯಾವುದೋ ಒಂದು ಉಪಕರಣದ ಜೊತೆಯಲ್ಲಿ ಇದನ್ನೆಲ್ಲವನ್ನು ಅಳಿತಾರಲ್ಲ, ಅಂದರೆ ಕಣ್ಣು ಬಿಟ್ಟು ನೋಡ್ತಾ ನೋಡ್ತಾ ಅಳಿತಾ ಹೋಗುದು. ನಮ್ಮ ದೇಶದ ಜನ ಹಿರಿಯರು, ನಾವು ಅವರನ್ನು ಸಂತರು, ಸನ್ಯಾಸಿಗಳು, ಮಹರ್ಷಿಗಳು ಅಂತ ಕರೆದೇವೆ. ಅವರೆಲ್ಲ ಕಣ್ಣು ಮುಚ್ಚಿ ನೋಡಿದ್ದಿದಲ್ಲ, ಜಗತ್ತೇ ಹೇಗಿದೆ ಅಂತ ಕಣ್ಣು ಮುಚ್ಚಿ ನೋಡಿದಂಥವ್ರು ಅವರು. ಈಗ ಮೊನ್ನೆ ಮೊನ್ನೆ ಒಂದು ಚಂದ್ರಗ್ರಹಣ ಆಯಿತು. ಚಂದ್ರಗ್ರಹಣ ಆಗೋದಕ್ಕಿಂತ ಒಂದು 8 ದಿವಸ ಮೊದಲು ಚಂದ್ರಗ್ರಹಣ ಹೀಗೆ ಆಗ್ತದೆ, ಈ ಸತಿ ಭಾರತೀಯರು ಕಾಣ್ತದೆ, ಮಂಗಳೂರಿನವರಿಗೆ ಕಾಣ್ತದೆ, ಇಷ್ಟೊತ್ತಿಂದ ಇಷ್ಟೊತ್ತಿಗೆ ಕಾಣ್ತದೆ, ಮತ್ತು ಅದರ ಫಲಗಳೇನು ಎಲ್ಲ ಬಂತಲ್ಲ. ನೀವು ನಿಮ್ಮ ಮನೆಯಲ್ಲಿರುವಂಥ ಒಂದು ಪಂಚಾಂಗ ತೆಗೆದು ನೋಡಿದರೆ ಅದರಲ್ಲಿ ಈ ವರ್ಷದ ಮಾತ್ರ ಅಲ್ಲ, ಅದು ಯಾವಾಗ ಏನು ಹೇಗೆ ಅದರ ಫಲಗಳೇನು ಅಂತ ಹೇಳಿದ್ರೆ ಈ ವರ್ಷದ ಮಾತ್ರ ಅಲ್ಲ, ಮುಂದಿನ 10 ವರ್ಷದ ಬೇಕಾದ್ರೆ ಹೇಳ್ತಾರೆ ಅವರು. ಯಾರು ಕೇಳಿದ್ರೆ ಯಾರೋ ಒಬ್ಬ, ಈಗ ನಮ್ಮ ಬಂಟ್ವಾಳ ತಾಲೂಕಿನಲ್ಲಿ ಅನಂತಾಡಿಯಲ್ಲಿ ಒಬ್ಬರು ಬನ್ನಿಂತಾಯರು ಅಂತ ಇದ್ದಾರೆ, ಅವ್ರು ಬರೀತಾರೆ. ಆದರೆ ಅವರನ್ನು ಇವತ್ತಿನವರೆಗೆ ಭಾರಿ ಕಷ್ಟದ ಕೆಲಸ ಅದು, ಭಾರಿ ದೊಡ್ಡ ಗಣಿತ ಅದು, ಭಾರಿ ಕ್ಲಿಷ್ಟಕರವಾದಂಥ ಒಂದು ಮ್ಯಾಥ್ಸ್ ಅದು. ಆದರೆ ಇವತ್ತಿನವರೆಗೆ ಅವರನ್ನು ಒಬ್ಬ ಮ್ಯಾಥಮೆಟಿಷಿಯನ್ ಅಂತ ಹೇಳಲೇ ಇಲ್ಲ. ಯಾಕಂದರೆ ಅವರು ಇಂಗ್ಲೀಷ್ನವರು ಕಲಿಸಿದಂಥ BSc MSc ಆಗಲಿಲ್ಲ. ನಮ್ಮಲ್ಲಿ ಅಂಥ ಜನಗಳಿದ್ದಾರೆ ಅಂತ, ಹಳ್ಳಿ ಹಳ್ಳಿಯಲ್ಲಿ ಅಂಥ ಜನಗಳು ಸಿಗ್ತಾರೆ ಅಂತ. ಅಂಥ ಶಿಕ್ಷಣ ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು, ಗುರುಕುಲದ ವ್ಯವಸ್ಥೆ ಇತ್ತು. ಅಂಥ ಸಾಧಕರು ನಮ್ಮ ದೇಶದಲ್ಲಿದ್ದರು. ಆ ಸಾಧಕರ ಬಗ್ಗೆ ಎಲ್ಲಿ ಹೇಳ್ತೇವೆ ನಾವು? ನಮ್ಮ ಮಕ್ಕಳಿಗೆ ಹೇಳಲಿಲ್ಲ ಅಂತಾದರೆ ಈ ದೇಶದ ಬಗ್ಗೆ ನಮಗೆ ಗೌರವ ಎಲ್ಲಿ ನಿರ್ಮಾಣ ಆಗ್ತದೆ, ಹಿರಿಯರ ಬಗ್ಗೆ ಗೌರವ ಎಲ್ಲಿ ನಿರ್ಮಾಣ ಆಗ್ತದೆ? ಅದಕ್ಕೋಸ್ಕರ ನಮ್ಮ ದೇಶದ ಮಕ್ಕಳು ದಾರಿ ತಪ್ಪಿ ಹೋಗ್ತಾ ಇರುವಂಥದ್ದು.
ಅವರಿಗೆ ಯಾವುದು ಅಂತ ಕೇಳಿದ್ರೆ ಅಮೇರಿಕನೇ ಅಥವಾ ಇಂಗ್ಲೆಂಡೇ ಅಂತ ಅಂದ್ಕೊಳ್ತಾರೆ. ಅದಕ್ಕೆ ವಾಪಸ್ಸು ಆ ದಾರಿಗೆ ಬರುವಂಥ ಒಂದು ಪ್ರಯತ್ನ ನಮ್ಮದು. ದೇಶ ಅದರೊಟ್ಟಿಗೆ ಧರ್ಮ, ಇದೆರಡು ಒಟ್ಟೊಟ್ಟಿಗೆ ಹೋಗುವಂಥದ್ದು. ಧರ್ಮ ಬಿಟ್ಟು ದೇಶ ಇಲ್ಲ, ದೇಶ ಬಿಟ್ಟು ಧರ್ಮ ಇಲ್ಲ. ನಮ್ಮ ದೇಶದ ವಿಶೇಷತೆ, ನಮ್ಮ ಮೇಲೆ 1000 ವರ್ಷದ ಆಕ್ರಮಣ ಆದರೂ ಕೂಡ ಇವತ್ತು ನಾವು ಧರ್ಮವನ್ನು ಇಟ್ಟುಕೊಂಡೇ ಹೋಗ್ತಾ ಇರುವಂಥದ್ದು. ಧರ್ಮದ ನಡೆಯೇ ನಮ್ಮದು. ಧರ್ಮದ ಗುರುತಾಗಿ ನಾವು ಬೇರೆ ಬೇರೆ ದೇವಸ್ಥಾನದಲ್ಲಿ ಒಬ್ಬರು ಮೂರ್ತಿ ಹೀಗೆಲ್ಲ ಯೋಚನೆ ಮಾಡಿದರೂ ಕೂಡ ಧರ್ಮ ಪ್ರಧಾನವಾದಂಥ ದೇಶ ಅದು ಭಾರತ. ಆದರೆ ಇವತ್ತು ಧರ್ಮದ ಬಗ್ಗೆ ನಾವು ಎಲ್ಲಿ ಹೇಳ್ತೇವೆ? ನನಗೆ ದುಃಖ ಹೇಳಬೇಕೋ ಬೇಡ ಅಂತ ಗೊತ್ತಿಲ್ಲ ನನಗೆ, ಆದರೂ ಉಲ್ಲೇಖ ಮಾಡ್ತೇನೆ. ಈ ಶಾಲೆಗೆ ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಶಾಲೆ ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿಯ ಎಲ್ಲ ಪ್ರಮುಖರು ಹೋಗಿ ಇಲ್ಲಿದ್ದಂಥ ಒಬ್ಬ ರಾಜಕೀಯ ಆಡಳಿತ ಮುಕ್ತೇಸರ ಹತ್ರ ಹೋಗಿ ಕೇಳಿದ್ದಾರೆ, ನಾವು ಈ ಶಾಲೆಗೆ ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಶಾಲೆ ಅಂತ ಹೆಸರಿಟ್ಟಿದ್ದೇವೆ, ನಾಡ್ದು ಶಿಲಾನ್ಯಾಸ, ಇಂಥವರೆಲ್ಲ ಬರ್ತಾ ಇದ್ದಾರೆ, ದಯವಿಟ್ಟು ನೀವು ಬರಬೇಕು ಅಂತ ಒಪ್ಪಿಕೊಂಡ್ರು. ನಿನ್ನೆಲ್ಲ ಮೊನ್ನೆ ನನಗೆ ಸಿಕ್ಕಿರಾಗಲೂ ಆಯಿತು ಅಂತ ಹೇಳಿದರು ಅವರು. ಇವತ್ತು ನಿನ್ನೆ ರಾತ್ರಿಗೆ ಅವ್ರಿಗೇನೋ ತಲೆ ತಿರುಗಿತು, ಯಾರೋ ಒಬ್ಬ ಕಮ್ಯುನಿಸ್ಟ್ ತಲೆ ತಿಂದಿದ್ದಾನೆ ಅಂತ ಕಾಣ್ತಿದೆ ಅವರದ್ದು, ಅದಕ್ಕೋಸ್ಕರ ಯಾನು ಬರ್ಪುಜಿ ಇವರು ಬಾರದಿದ್ದರೂ ಶಾಲೆ ನಡೀತದೆ, ಅದು ಬೇರೆ ವಿಷಯ. ಅದಾದ ಮೇಲೆ ಅವರು ಹೇಳಿದ್ದು ಮಹಾಗಣಪತಿ ಹೆಸರಿನಲ್ಲಿ ಶಾಲೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಅಯ್ಯೋ ಮಾರ್ರೆ, ಮಹಾಗಣಪತಿ ಹೆಸರು ನೂರಾರು ಸಂಸ್ಥೆಗಳಾಗಬೇಕು, ಅದು ಹೆಮ್ಮೆಯ ಸಂಗತಿ. ಈ ದೇವಸ್ಥಾನಕ್ಕೆ ಇನ್ನಷ್ಟು ಗೌರವ ಬರುವಂಥದ್ದು ಅದಿದ್ದರೆ ಮಹಾಗಣಪತಿ ಹೆಸರನ್ನು ನೀವು ಮಾಡಿ ನೀವು ಮಾಡಿ ನೀವು ಮಾಡಿ ಅಂತ ಹೇಳಿ, ಮಹಾಗಣಪತಿ ಆಶೀರ್ವಾದ ಇದ್ದರೆ ಸಾಕು ನಮಗೆ, ನಾವು ಉಳಿದದೆಲ್ಲವನ್ನು ಮಾಡ್ತೇವೆ. ಆಶೀರ್ವಾದ ಅವರಿಗೆ ಮಾತ್ರ ಅಲ್ಲ. ಅದಕ್ಕೋಸ್ಕರ ಇದಕ್ಕೆ ರಾಜಕೀಯ ಬೆರೆಸಬಾರದು ದಯವಿಟ್ಟು ಯಾರು ಕೂಡ. ಇದು ರಾಜಕೀಯೇತರವಾದಂಥ ಒಂದು ಸಂಸ್ಥೆ. ಹಿಂದೂಗಳಿಗೆ ಯಾವುದಿದೆ ಹೇಳಿ? ನೀವೇನಾದ್ರು ಅಲ್ಲಿ ದೇವಸ್ಥಾನಕ್ಕೆ ಬಂದವರಿಗೆ ಈ ದೇವರ ಬಗ್ಗೆ ಗೌರವ ನಿರ್ಮಾಣ ಮಾಡುವಂತ ಏನು ಮಾಡ್ತೀರಾ ನೀವು? ಸುಮ್ಮನೆ ಯಾರೋ ಹೋಗಿ ಹೆಂಗೆ ತನ್ನ ತೊಂದರೆ ಆಯ್ತು, ನನ್ನ ಮಗೆ ಪಾಸ್ ಆತೀಜ ಬರ್ಬೆ ಸರ್ತಿ ಪಾಸ ಬೆಲ್ಲ ಅಷ್ಟು ಮಾತ್ರ. ಅದರಿಂದ ಹೆಚ್ಚಿನ ಏನು ಕೆಲಸ? ಗುರು ಹಿರಿಯರಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿದಿರ ನೀವು? ದಿನ ಬೆಳಗ್ಗೆ ಎದ್ದು ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡು ಅಂತ ಹೇಳಿದಿರಾ ನೀವು? ಒಂದು ಮನೆಯಲ್ಲಿ ಒಂದು ಭಜನೆ ಮಾಡು ಅಂತ ಹೇಳಿದ್ರೆ ನಾವು ಹೇಳ್ಕೊಡ್ತೇವ್ರಿ ಅದನ್ನು. ನಮ್ಮ ಶಾಲೆಯಲ್ಲಿ ಅದನ್ನು ಹೇಳ್ಕೊಡ್ತಾ ಇರುವಂಥದ್ದು ನಾವು. ನಾಡ್ದು ಈ ಆಡಳಿತ ಮೊಕ್ತೇಸನ್ನ ಮನೆಯಲ್ಲಿರುವಂಥ ಮಗು ಇದ್ದರೆ ಆ ಮಗುವಿಗೆ ಅದನ್ನು ಹೇಳ್ಕೊಡಿ, ಇಲ್ಲಿ ಕಳಿಸ್ಕೊಡಿ, ನಾವು ಹೇಳ್ಕೊಡ್ತೇವೆ ಅವರಿಗೆ. ನಾನು ಹೇಳಿದ್ದೆ ನಾವು ಮಾಡಬೇಕಾದಂಥ ಕೆಲಸ. ಸಮಸ್ಯೆ ನಮಗೆ ಯಾರೋ ಮುಸಲ್ಮಾನರದ್ದು ಕ್ರಿಶ್ಚಿಯನ್ರಲ್ಲ, ಸಮಸ್ಯೆ ಇರೋದು ನಮಗೆ ಹಿಂದೂಗಳದ್ದೇ. ಇಂಥ ಜನಗಳೇ ಇದ್ದಾರೆ. ಖುಷಿ ಬಂದಾಗ ಬಾಯಿಗೆ ಬಂದಾಗ ಮಾತಾಡುದ. ಅಧಿಕಾರ ಸಿಗಿ ಎಷ್ಟು ದಿವಸ ಇರ್ತೀರಿ? ಎಷ್ಟು ದಿವಸ ಇರ್ತಾರೆ? 3 ವರ್ಷ, ಬರೀ 3 ವರ್ಷ. ಹರೀಶ್ ಪೂಂಜರು ಹೇಳ್ತಾ ಇದ್ದಾರಲ್ಲ, 3 ವರ್ಷ ನಂತರ ಏನು ನಿಮ್ಮ ಕತೆ? ಇದನ್ನೇ ಮಾತಾಡ್ತೀರಾ ನಾಳೆ?
ಅದಕ್ಕೋಸ್ಕರ ಅಧಿಕಾರದ ಅಮಲಿನಲ್ಲಿ ಏನು ಮಾತಾಡಬಾರ್ದು. ಇಲ್ಲಿ ಮಹಾಗಣಪತಿ ದೇವಸ್ಥಾನದ ಹೆಸರು ಇಲ್ಲಿ ಆಗ್ತದೆ ಅಂತಾರೆ, ಸಂತೋಷ ಪಡಬೇಕು. ಬರಲಿಕ್ಕೆ ನಿಮಗೆ ಕಾಂಗ್ರೆಸ್ನವ್ರು ಬಿಡಲಿಲ್ಲ ಅಂತಾರೆ, ಬರಬೇಡಿ. ಅನಗತ್ಯವಾದ ಅಧಿಕ ಪ್ರಸಂಗ ಯಾರು ಮಾತಾಡಬಾರ್ದು ಅಂತ. ನಾವು ಈ ಶಾಲೆಯನ್ನು ಮಾಡ್ತೇವೆ, ನೆನಪಿಟ್ಕೊಳ್ಳಿ. ಈ ಶಾಲೆಯ ಎಲ್ಲ ಮಕ್ಕಳು ಹೋಗ್ತಾರೆ ಅಲ್ಲಿಗೆ. ಬೆಳಿಗ್ಗೆ ಬರುವಾಗ ಎಲ್ಲರೂ ವಾಪಸ್ ಹೋಗುವಾಗ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಬರ್ತಾರೆ, ಸುಮ್ಮನೆ ಬರೋದಿಲ್ಲ. ನಾವು ಕಲ್ಲಡ್ಕದಲ್ಲಿ ನಾವು ಶಾಲೆ ಮಾಡಿದ್ದೇವೆ. ಅಲ್ಲಿ ಶ್ರೀರಾಮ ಮಂದಿರ ಇದೆ. ಪ್ರತಿ ದಿವಸ ಸುಮಾರು ಒಂದು ಹತ್ತಿರ 4,000 ಮಕ್ಕಳಿದ್ದಾರೆ. ಪ್ರತಿ ದಿವಸ ಒಂದು 600ರಿಂದ 700 ಮಕ್ಕಳು ರಸ್ತೆ ದಾಟಿ ಆ ಕಡೆಗೆ ಹೋಗಿ ಆ ದೇವಸ್ಥಾನದಲ್ಲಿ ದೇವರಿಗೆ ಮತ್ತು ದೇಶಕ್ಕೆ ನಮಸ್ಕಾರ ಮಾಡಿ ಬರ್ತಾರೆ. ನನ್ನ ಸಂಬಂಧ ದೇಶದ ಜೊತೆಯಲ್ಲಿ, ಧರ್ಮದ ಜೊತೆಯಲ್ಲಿ ಈ ಮಕ್ಕಳು ಕೂಡ ಹೋಗ್ತಾರೆ, ನೆನಪಿಟ್ಕೊಳ್ಳಿ. ಆ ವ್ಯವಸ್ಥೆಯನ್ನು ಮಾಡೋರೆ ನಾವು ಈ ದೇವಸ್ಥಾನ ಬಿಟ್ಟು ನಾವು ಕೆಲಸ ಮಾಡೋದಿಲ್ಲ, ಈ ದೇವರನ್ನು ಬಿಟ್ಟು ನಾವು ಕೆಲಸ ಮಾಡೋದಿಲ್ಲ. ಅಂಥ ಧರ್ಮದ ಚಿಂತನೆಯನ್ನು ಇಟ್ಕೊಂಡು ಮಾಡ್ತಾ ಇರುವಂಥ ಶಾಲೆ ಇದು. ಸುಮ್ಮನೆ ಸುಮ್ಮನೆ ಕೆಲಸ ಇಲ್ಲದಕ್ಕೆ ಬರಲಿಲ್ಲ ನಾವು. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಅಥವಾ ಇಲ್ಲಿ ಇರುವಂಥ ಆಡಳಿತ ಮಂಡಳಿ ಹಣ ಮಾಡಲಿಕ್ಕೋಸ್ಕರ ಬರಲಿಲ್ಲ, ಅಥವಾ ಯಾವುದೋ ಡೀಲಿಂಗ್ ಮಾಡಲಿಕ್ಕೆ ಬರಲಿಲ್ಲ. ನಾವು ಇಲ್ಲಿ ಮಾಡ್ತಾ ಇರುವಂಥದ್ದು ಇಲ್ಲಿರುವಂಥ ಮಕ್ಕಳಿಗೆ ಒಂದು ಧರ್ಮದ ಶಿಕ್ಷಣ ಸಿಗಬೇಕು. ಅವರು ನಾಳೆ ತಂದೆ ತಾಯಿಗೆ, ಗುರು ಹಿರಿಯರಿಗೆ, ಊರಿನವರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಗೌರವ ತೋರಿಸುವಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇವತ್ತಿನ ಪರಿಸ್ಥಿತಿ ಭಾರಿ ಕಷ್ಟ. ತಂದೆ ತಾಯಿ ಸ್ವಲ್ಪ ವರ್ಷ ಆದ ಮೇಲೆ ತಂದೆ ತಾಯಿನವರಿಗೆ ನೆನಪಿರೋದಿಲ್ಲ. ನನಗೆ ಒಂದು ಘಟನೆ ತುಂಬ ಬಾರಿ ಹೇಳಿದ್ದೇನೆ ನಾನು. ಮೈಸೂರಿನಲ್ಲಿ ಒಬ್ಬರಿದ್ದರು, ಅವರಿಗೆ ಒಂದು ಮಗ. ಮಗಾಗೆ ಸ್ವಲ್ಪ ದಿವಸದಲ್ಲಿ ಆಗುವಾಗ ಆ ತಂದೆ ತೀರೋದ. ಅದಾದ ಮೇಲೆ ತಾಯಿ ಮನೆ ಮನೆಗೆ ಹೋಗಿ ಯಾರ್ದೋ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡಿ ಅವನನ್ನು ಇಂಜಿನಿಯರ್ ಮಾಡಿದ್ರು. ಇಂಜಿನಿಯರ್ ಆದ, ಒಳ್ಳೆ ಅಂಕದ ಜೊತೆಯಲ್ಲಿ ಇಂಜಿನಿಯರ್ ಆದ, ಅಮೇರಿಕಕ್ಕೆ ಹೋದ, ಅಲ್ಲಿನೂ ಯಾವುದೋ ಒಂದು ಪದವಿ ಪಡ್ಕೊಂಡು ವಾಪಸ್ ಬಂದ. ದೇವರ ದಯದಿಂದ ಭಾರತೀಯರನ್ನೇ ಒಬ್ಬಳನ್ನು ಮದುವೆಯಾಗಿ ದಿಲ್ಲಿಯಲ್ಲಿ ಇದ್ದ. ಇವಳು ಮೈಸೂರಿನಲ್ಲಿ ತಾಯಿ. ಒಂದು ದಿವಸ ತಾಯಿ ರಾತ್ರಿ 12 ಗಂಟೆಗೆ ಆಗುವಾಗ ಅವನಿಗೆ ಮಗನಿಗೆ ಫೋನ್ ಮಾಡಿದರು. ಆವಾಗ ಲೋಕಲ್ ಇದ್ದಿದ್ದಂಥದ್ದು, ಈಗ ಹಾಗೆ ಮೊಬೈಲ್ ಇರಲಿಲ್ಲ, ಅದು ಲ್ಯಾಂಡ್ಲೈನು. ಅದು 12 ಗಂಟೆಗೆ ಆಗುವಾಗ ಟಿನಿ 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 ಅಂತ ಹೇಳ್ತು. ಒಂದು ಸತ್ಯ ಆಯಿತು, ಎರಡು ಸತ್ಯ ಆಯಿತು, ಮೂರನೇ ಸತ್ಯ ಆಗುವಾಗ ಉಳ್ತೆ ಆ ಹುಡುಗ ತೆಗೆದ. ಯಾರು ಮಾತಾಡ್ತಾ ಇರೋದು? ಅಮ್ಮ ಹೇಳಿದ್ರು, ನಾನು ನಿನ್ನ ಅಮ್ಮ ಮಾತಾಡ್ತಾ. ಯಾಕೆ ಮಾತಾಡ್ತಾ ಇರೋದು? ರಾತ್ರಿ 12 ಗಂಟೆ ಆಯಿತು, ಗೊತ್ತಾಗಲ್ಲ ನಿಮಗೆ? ಇಲ್ಲ ಮಗ, ನೀನು ಇದೇ ಹೊತ್ತಿಗೆ ಹುಟ್ಟಿದವನು, ನೀನು ಇದೇ ಹೊತ್ತಿಗೆ ಹುಟ್ಟಿದ್ರೆ ನಾಳೆ ಬೆಳಿಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ನಿನಗೆ, ನನ್ನ ನಿದ್ರೆ ಎಲ್ಲ ಹಾಳಾಯಿತು ಅಂತ ಹೇಳಿದ್ರು.
ಆಗ ಅಮ್ಮ ಹೇಳಿದ್ನಂತೆ, ನಿನಗೆ ಒಂದು ಕ್ಷಣ ನಿದ್ರೆ ಹಾಳಾಯಿತು, ನಾನು ರಾತ್ರಿ ಇಡೀ ನಿದ್ರೆ ಬಿಟ್ಟಿದ್ದೇನೆ ನಾನು ನಿನ್ನನ್ನು ಪಡೀಲಿಕ್ಕೋಸ್ಕರ. ಇಂಥ ಮಕ್ಕಳು ಇವತ್ತು ನಿರ್ಮಾಣ ಆಗ್ತಾ ಇದ್ದಾರೆ ಅಂತ. ನೀವು ಅವರಿಗೆ ನಿಮ್ಮ ತಂದೆ ತಾಯಿ, ಗುರುಗಳು, ಹಿರಿಯರು, ಸಮಾಜದ ಬಂಧುಗಳು, ಅವರ ಬಗ್ಗೆ ಗೌರವ ನಿರ್ಮಾಣ ಮಾಡುವಂಥ ಕೆಲಸ ಯಾರು ಮಾಡೋದು? ಅದನ್ನು ವಿವೇಕಾನಂದ ವಿದ್ಯಾವರ್ಧಕ ಸಂಘ ಮಾಡಲಿಕ್ಕೆ ಹೊರಟಿರುವಂಥದ್ದು. ಅದಕ್ಕೋಸ್ಕರ ಇದನ್ನು ಎಲ್ಲರೂ ಸ್ವಾಗತ ಮಾಡಬೇಕಿದನ್ನು. ಆ ರೀತಿಯ ಒಂದು ಪರಿವರ್ತನೆ ತರುವಂಥ, ಸಾಮಾಜಿಕ ಪರಿವರ್ತನೆ ತರುವಂಥ ಒಂದು ಕೆಲಸ ಈ ಸಂಸ್ಥೆಯನ್ನು ನಡೀತಾ ಇರುವಂಥದ್ದು. ಅದಕ್ಕೋಸ್ಕರ ಭಾರಿ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲ ಬಂದಿದ್ದೀರ, ಸುತ್ತಮುತ್ತಲ ಗ್ರಾಮದವರು. ನಾವು ಒಂದೇ ಒಂದು ನಿಮ್ಮಿಂದ ದೊಡ್ಡ ಪ್ರಮಾಣದಲ್ಲಿ ಅಪೇಕ್ಷೆ ಮಾಡ್ತಾ ಇರುವಂಥದ್ದು. ಧನ ಸಂಗ್ರಹಕ್ಕೆ ಬೇರೆ ಬೇರೆಯವರೆಲ್ಲ ಹೇಳಿದ್ದಾರೆ, ನೀವು ಜನ ಕೊಡಿ, ನಿಮಗೆ ಜನ ಸಂಗ್ರಹ ಆಗಬೇಕು. ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿ, ನಿಮ್ಮ ಮಕ್ಕಳನ್ನು ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಊರಿಗೆ ಒಳ್ಳೆಯ ಒಬ್ಬ ಮಗನನ್ನಾಗಿ ಮಾಡುವಂಥ ಕೆಲಸ, ಕೊಡುವಂಥ ಕೆಲಸ ಅದು ನಮ್ಮ ಸಂಸ್ಥೆಯಲ್ಲಿ ನಡೀತದೆ. ಅಂಥ ಕಾರ್ಯಕ್ಕೋಸ್ಕರ ನಾವು ಮಾಡ್ತಾ ಇರೋದು. ನಾನು ಅದಕ್ಕೆ ಹೇಳಿದೆ, ಇಲ್ಲಿದ್ದವರು ಯಾವುದೇ ಬೇರೆ ವ್ಯವಸ್ಥೆಗೋಸ್ಕರ ಇರೋದಲ್ಲ, ಹಣ ಮಾಡಲಿಕ್ಕೋಸ್ಕರ ಅಲ್ಲ. ತುಂಬ ನನಗೆ ಗೊತ್ತು ಹೇಗೆ ದೇವಸ್ಥಾನಗಳು ಇವತ್ತು ಕಮರ್ಷಿಯಲ್ ಆಗಿದೆ, ಶಾಲೆಗಳು ಇವತ್ತು ಕಮರ್ಷಿಯಲ್. ವ್ಯಾಪಾರಕ್ಕೋಸ್ಕರ ಶಾಲೆಗಳನ್ನು ಮಾಡ್ತಾರೆ, ವ್ಯಾಪಾರಕ್ಕೋಸ್ಕರ ದೇವಸ್ಥಾನಗಳು ಮಾಡ್ತಾರೆ. ಅದಕ್ಕಿಂತ ಭಿನ್ನವಾದಂಥ ದೇವಸ್ಥಾನ ಮಹಾಗಣಪತಿ ದೇವಸ್ಥಾನ ಆಗಬೇಕು. ಅದೇ ರೀತಿಯಲ್ಲಿ ಒಂದು ಭಿನ್ನವಾದಂಥ ಸಂಸ್ಥೆ ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಶಾಲೆ ಆಗಬೇಕು ಅಂತ ಹೇಳುವಂಥ ಅಪೇಕ್ಷೆ. ಕೋರ್ಟಿಗೆ ಹೋಗ್ತಾರೆ ಅಂತ ದಯವಿಟ್ಟು ಹೋಗಬೇಕು ಅಂತ ಹೇಳ್ತೇನೆ ನಾನು. ನೀವು ಹೋಗಿ ಆ ವಕೀಲರಿಗೆ ಆದರೂ ಸ್ವಲ್ಪ ಹಣ ಹಾಕಿ. ಏನು ಕಟ್ಕೊಂಡು ಹೋಗ್ತೀರಾ ನೀವು ಕೋರ್ಟಿಗೆ? ಇವರು ಮಹಾಗಣಪತಿ ಹೆಸರಿಟ್ಟಿದ್ದಾರೆ ಅಂತ ಆ ಜಡ್ಜ್ ಅವನು ಹುಚ್ಚ ಅಂತ ಹೇಳ್ಯಾರ ಇವರನ್ನು. ಅದಕ್ಕೋಸ್ಕರ ಈ ದೇವರ ಹೆಸರಿನಲ್ಲಿ ಮಾಡ್ತೇವೆ, ಧರ್ಮದ ಹೆಸರಿನಲ್ಲಿ ನಡೀತೇವೆ. ಹಿಂದುತ್ವ ಉಳಿಬೇಕು, ಅದು ಮಾತ್ರ ಈ ದೇಶವನ್ನು ರಕ್ಷಣೆ ಮಾಡೋದು ನೆನಪಿಟ್ಕೊಳ್ಳಿ. ಒಬ್ಬ ಮಗುವಿಗೆ ತಾನು ಹಿಂದೂ ಅಂತ ಅನಿಸಿದರೆ ಅವನ ದೃಷ್ಟಿಕೋನ ಬದಲಾಗ್ತದೆ, ಅವನ ದೃಷ್ಟಿಕೋನ ಬದಲಾಗ್ತದೆ. ಇಡೀ ಜಗತ್ತಿನಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡುವವನು ಯಾರು ಹೇಳಿ? ನೀವೊಂದು ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡಿದರೆ ಅಥವಾ ಶನಿ ಪೂಜೆ ಯಾವುದಾದ್ರು ಒಂದು ಮಾಡಿದರೆ, ಕೊನೆಯಲ್ಲಿ ಎಲ್ಲರಿಗೂ ಪ್ರಸಾದ ಹಂಚಿದ ಮೇಲೆ ಆ ಪುರೋಹಿತರು ಒಂದು ತಟ್ಟೆ ಹಿಡ್ಕೊಂಡು ಪ್ರಸಾದ ಹಿಡ್ಕೊಂಡು ಮನೆ ಯಜಮಾನ ಯಜಮಾಂತಿ ಬನ್ನಿ ಅಂತ ಬಂದ ಮೇಲೆ ಹೇಳ್ತಾರೆ, ನಿಮ್ಮಿಂದ ನೀವು ಮಾಡಿದ ಪೂಜೆಯಿಂದಾಗಿ ದೇವರಿಗೆ ಸಂತೋಷ ಆಗಿದೆ, ನಿಮಗೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ಮೊದಲನೇ ವಾಕ್ಯ. ಎರಡನೇದವರು ಹೇಳುವಂಥ ನಿಮ್ಮ ಕುಟುಂಬದವರಿಗೆ ಒಳ್ಳೆಯದಾಗಲಿ. ಮೂರನೇದ್ದು ನಿಮ್ಮ ಮನೆ ಇರುವಂಥ ನಾಲ್ಕು ಕಾಲಿನ ಪ್ರಾಣಿಗಳಿಗೆ, ಅದು ಹಸು ಇರ್ಬೋದು, ನಾಯಿ ಇರ್ಬೋದು, ಬೆಕ್ಕಿರು, ಅದಕ್ಕೆ ಒಳ್ಳೆಯದಾಗಲಿ. ನಾಲ್ಕನೇದವರು ಹೇಳ್ತಾ ಇರುವಂಥದ್ದು ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಲೋಕ ಸಮಸ್ತ ಅಂದರೆ ಎಷ್ಟು ಗೊತ್ತುಂಟ? 750-60 ಕೋಟಿ ಜನ ಜಗತ್ತಿನಲ್ಲಿದ್ದಾರೆ, ಅವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳುವಂಥ ಏಕೈಕ ಒಂದು ಚಿಂತನೆ ಇರುವಂಥದ್ದು ಅದು ಹಿಂದೂ ಸಮಾಜದಲ್ಲಿ ಮಾತ್ರ ನೆನಪಿಟ್ಕೊಳ್ಳಿ. ನೀವು ಅಕಸ್ಮಾತ್ ಮುಸಲ್ಮಾನರನ್ನು ಕೇಳಿ, ಅಲ್ಲ ನಾನು ಪೂಜೆ ಮಾಡೋರಿಗೆ ಮಾತ್ರ ಒಳ್ಳೇದಾಗಲಿ, ಕ್ರಿಶ್ಚಿಯನ್ರನ್ನು ಕೇಳಿ ಯೇಸುವನ್ನು ಪೂಜೆ ಮಾಡೋರಿಗೆ ಮಾತ್ರ ಒಳ್ಳೆ, ಅದಕ್ಕೋಸ್ಕರ ಮತಾಂತರ ಮಾಡ್ತಾ ಇರೋದು. ನಾವು ಮತಾಂತರ ಮಾಡಲ್ಲ. ನಾವು ಇಡೀ ಜಗತ್ತಿನ ಜನಕ್ಕೆ, ಬರೀ ಜಗತ್ತಿನ ಜನಕ್ಕೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಎಲ್ಲದಕ್ಕೂ ಒಳ್ಳೇದು ಮಾಡಲಿ. ನೀವು ತುಂಬ ಜನ ಜೈನರನ್ನು ನೋಡಿದ್ದೀರಾ ಅಂತ ಕೇಳ್ತೀರಾ, ಅಲ್ಲಿದ್ದಂಥ ಸನ್ಯಾಸಿಗಳನ್ನು ನೋಡಬೇಕು. ಆ ಕೆಲವು ಸನ್ಯಾಸಿಗಳು ಬಾಯಿಗೆ ಒಂದು ಬಟ್ಟೆ ಕಟ್ಟಿಕೊಂಡು ಬರ್ತಾರೆ. ಯಾಕೆ ಅಂತ ಕೇಳಿದ್ರೆ ನನ್ನಾಗೆ ಕಂಡಬಟ್ಟೆ ಮಾತಾಡಬಾರ್ದು ಅಂತಲ್ಲ, ಅಕಸ್ಮಾತ್ ಮಾತಾಡುವಾಗ ಒಂದು ಸಣ್ಣ ಕ್ರಿಮಿ ಕೂಡ ಒಳಗೋದ್ರೆ ಕೊಂದ ಪಾಪ ಬರ್ತದೆ. ಎಂಥ ಚಿಂತನೆ ರೀ ಭಾರತದ್ದು, ಈ ಧರ್ಮದ ಚಿಂತನೆ ಹಾಗೆ. ಯಾರಿಗೂ ಅನ್ಯಾಯ ಮಾಡದೇ ಇರುವಂಥ ದೇಶ ಇದ್ದರೆ ಭಾರತ ಮಾತ್ರ. ನೀವು ಜಗತ್ತಿನ ಚರಿತ್ರೆಯನ್ನು ತೆಗೆದು ಮಾಡಿದರೆ ಒಂದೇ ಒಂದು ಪುಟದಲ್ಲಿ ಒಂದೇ ಒಂದು ಗೆರೆ ನಾವು ಯಾರಿಗೂ ಅನ್ಯಾಯ ಮಾಡಿದಂಥದ್ದಿಲ್ಲ, ಆಕ್ರಮಣ ಮಾಡಿದಂಥದ್ದಿಲ್ಲ. ಅಂಥ ಹಿಂದೂ ಸಮಾಜ ನೀವು ಕೋಮುವಾದಿ ಅಂತ ಹೇಳ್ತೀರಾ, ಆ್ಯಂಟಿ ಸೆಕ್ಯುಲರ್ ಅಂತ ಹೇಳ್ತೀರಾ? ಎಂತೂ ವಿಚಿತ್ರವಾದಂಥ ಸ್ಥಿತಿ. ಅದಕ್ಕೆ ಮತ್ತೊಮ್ಮೆ ಹಿಂದೂ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ ಗೌರವ ತರುವಂಥ, ಅದಾದರೆ ಮಾತ್ರ ಜಗತ್ತು. ಹೇಳಿದ್ರಲ್ಲ ವಿಶ್ವಗುರು ಅಂತ, ವಿಶ್ವಗುರು ಆಗೋದಾಗೆ ಹಿಂದೂ ಸಮಾಜ ಎದ್ದೇಳಬೇಕು. ಹಿಂದೂ ಸಮಾಜ ನಮ್ಮ ಹಿರಿಯರು ಕೊಟ್ಟಂಥ ಎಲ್ಲ ಮಾರ್ಗದರ್ಶನದ ಆಧಾರದ ಮೇಲೆ ನಾವು ಬದುಕಬೇಕು. ನನಗೆ ಮತ್ತೆ ಇವರು ಅಮೇರಿಕಾಗೆ ಮೊನ್ನೆ ಹೋಗಿದ್ರಲ್ಲ, 1893ರಲ್ಲಿ ವಿವೇಕಾನಂದರು ಹೋಗಿದ್ದರು. ಆ ಚಿಕಾಗೋದಲ್ಲಿ ಭಾಷಣ ಮಾಡಿದರು. ನಿಮಗೆಲ್ಲ ಗೊತ್ತಾದಲ್ಲ, dear sisters and brothers of America ಅಂತ ಹೇಳಿರೋದು. ಅಲ್ಲಿ ಇದ್ದಂಥ ಜನ ನಮ್ಮ ಹಾಗಿದ್ದ ಜನ ಅಲ್ಲ, ಅವರು ಕಂಡಪಟ್ಟೆ ಬುದ್ಧಿವಂತರು, ವಿದ್ವಾಂಸರು. ಅದರಲ್ಲಿ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಪಾರ್ಸಿಗಳು, ಯಹೂದಿಗಳು, ಜೊರಸ್ಟ್ರಿಯನ್ ಎಲ್ಲ ಮತಕ್ಕೆ ಸೇರಿದವರು. ಎಲ್ಲರೂ ಖುಷಿಯಾಗಿ ಕುಣಿದು ಕುಪ್ಪಳಿಸಿದರು. ಅದೆಲ್ಲ ನಿಮಗೆ ಗೊತ್ತು. ಅದಾದ ಮೇಲೆ ಇವರು ಹೊರಗೆ ಬಂದರು. ಹೊರಗೆ ಬಂದಾದ ಮೇಲೆ ಜನಕ್ಕೆ ಇಂಡಿಯಾ ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಯಾರು ಅಂತ ಕೇಳಿದ್ರು. ಸಾಮಾನ್ಯ ನಾವೇನು ಮಾಡ್ತೇವೆ, ಹೊರಗೆ ಹೋದಂಥವ್ರು ನಾವೆಲ್ಲರೂ ಕೂಡ ನಾವು ದೊಡ್ಡ ಜನ ಆಗಲಿಕ್ಕೆ I mean Indian ಅಂತ ಹೇಳ್ತೇವೆ. ನಾನು ಇಂಡಿಯನ್ ಇಂಡಿಯನ್ ಅಂತ. ವಿವೇಕಾನಂದರು ಅದನ್ನು ಹೇಳಿಲ್ಲ. ವಿವೇಕಾನಂದರು ಏನು ಹೇಳಿದರು ಅಂತ ಹೇಳಿದರೆ, ಸಾವಿರ ಸಾವಿರ ವರ್ಷದಿಂದ ನೂರಾರು ದೇಶಗಳ ಜನಗಳಿಗೆ ಜೀವನ ಹೇಗೆ ನಡೆಸುವುದು ಅಂತ ಹೇಳಿಕೊಟ್ಟಂಥ ಸಂತ ಮಹಂತ ಮಹರ್ಷಿಗಳು, ಋಷಿಗಳು, ಸನ್ಯಾಸಿಗಳ ಪರಂಪರೆಗೆ ಸೇರಿದ್ದೇನೆ ನಾನು. ನಾವು ಲಾಟ್ಬೋರ್ಡ್ ಅಂತ ತಿಳಿಬೇಡಿ. ಇಲ್ಲಿ ಕೂತಂತ ನೀವು ಯಾರಿದ್ದೀರಾ, ನಾವೆಲ್ಲರೂ ಸೇರಿ ನಾವು ಲಾಟ್ಬೋರ್ಡ್ ಅಲ್ಲ, ನಾವು ಒಂದು ದೊಡ್ಡ ಪರಂಪರೆ, ಜಗತ್ತಿಗೆ ಒಳ್ಳೇದು ಮಾಡಿದಂಥ ಒಂದು ಪರಂಪರೆಗೆ ಸೇರಿದಂಥ ಹಿಂದೂ ಸಮಾಜ ರೀ ನಾವು. ಅದಕ್ಕೋಸ್ಕರ ಮತ್ತೆ ಜಗತ್ತಿಗೆ ಒಳ್ಳೇದು ಮಾಡಬೇಕಾದ್ರೆ ಮತ್ತೆ ಹಿಂದೂ ಎದ್ದೇಳಬೇಕು. ಆ ಹಿಂದೂ ಎದ್ದೇಳ್ಬೇಕಾದ್ರೆ ಇಲ್ಲಿರುವಂಥ ಒಂದೊಂದು ಮಗುವಿಗೂ ಕೂಡ ನಾನು ಯಾರು ಅಂತ ಗೊತ್ತಾಗಬೇಕು. ನಾನು ಹಿಂದೂ, ಹಿಂದೂ ಆದರೆ ಮಾತ್ರ ಈ ಜಗತ್ತಿಗೆ ಒಳ್ಳೇದು ಮಾಡುವನು, ಎಲ್ಲರಿಗೂ ಒಳ್ಳೇದು ಮಾಡುವಂಥ ಚಿಂತನೆ. ಅಂಥ ಒಂದು ಚಿಂತನೆಯ ಒಂದು ಶಾಲೆ ಇದು, ನೆನಪಿಟ್ಕೊಳ್ಳಿ. ಅಂಥ ಒಂದು ಚಿಂತನೆಯ ಶಾಲೆಗೆ ಬೇರೆ ಏನಿಲ್ಲ, ನಿಮ್ಮ ಸ್ವಾರ್ಥ ದೃಷ್ಟಿಯಿಂದ ಈ ಶಾಲೆಗೆ ಸೇರಿಸಿ, ಎನ್ನ ಮಗೆ ಎನ್ನ ಮಗಳ ಎಡ್ಡೆ ಅಂತ ಅಷ್ಟಕ್ಕೆ ಸೇರಿಸಿ, ತೊಂದರೆ ಇಲ್ಲ. ವಿಶ್ವ ಗುರು ಅದೆಲ್ಲ ಮತ್ತಿಂದು ನೋಡುವ ತೊಂದರೆ ಇಲ್ಲ. ಒಟ್ಟಾಗಿ ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯ ಮಾಡಬೇಕು. ಅದಕ್ಕೋಸ್ಕರ ಎಲ್ಲರ ಸಹಕಾರ, ಎಲ್ಲರ ಬೆಂಬಲ ಈ ಸಂಸ್ಥೆಗಿರಲಿ. ಮುಂದಿನ ವರ್ಷನೇ ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ನಾನು ಪೂಂಜರ ಹತ್ರ ಕೇಳಿಕೊಂಡೆ, ಇದಕ್ಕೆ ಪರ್ಮಿಷನ್ನಿಗೆ ಅದೆಲ್ಲ ಸಮಸ್ಯೆ ನಿಮ್ಗೆ ಗೊತ್ತಿಲ್ಲ, ಸರ್ಕಾರದ ಸಮಸ್ಯೆಗಳು. ಅದಕ್ಕೋಸ್ಕರ ನಿಮ್ಮ ಸಹಕಾರ ಮಾಡೇ ಮಾಡ್ತಾರೆ ಅವರು. ಅವರ ಕ್ಷೇತ್ರ ಇದು, ಅವರ ಕ್ಷೇತ್ರ ಅಲ್ಲದಿರೂ ಮಾಡ್ತಾರೆ, ಅವರ ಕ್ಷೇತ್ರಕ್ಕಂತೂ ಖಂಡಿತ ಮಾಡ್ತಾರೆ.
ಇನ್ನೇನೇನಾಗಬೇಕು, ಚೌಟ್ರ ಹತ್ರ ಕೇಳ್ಕೊಂಡಿದ್ದೇನೆ, ಕೋಟ ಶ್ರೀನಿವಾಸ ಪೂಜಾರಿ ಅವ್ರ ಹತ್ರ ಕೇಳ್ಕೊಳ್ತೇನೆ. ಇನ್ನೇನು ಸಹಕಾರ ಕೇಂದ್ರ ಸರ್ಕಾರದಿಂದ ಸಿಗ್ಬೋದು, ಆ ರೀತಿಯ ಒಂದು ಯೋಚನೆಯನ್ನು ಮಾಡಿ ಈ ಸಂಸ್ಥೆ ನಾಡಿದ್ದು ಜೂನ್ 1ನೇ ತಾರೀಕು ಅಲ್ಲ, ಮೇ 29ಕ್ಕೆ ಶಾಲೆ ಶುರುವಾಗೋದು. ಆ ಸಂದರ್ಭದಲ್ಲಿ ಇದೊಂದು ಅತ್ಯಂತ ಒಳ್ಳೆಯದಾದ ಒಂದು ಕಟ್ಟಡದಲ್ಲಿ LKGಯಿಂದ 10ನೇ ತರಗತಿವರೆಗೆ. ಒಂದಾಗ ಹೇಳಿದರು, ನಾನೊಂದು ಸ್ವಲ್ಪ ಕನ್ನಡ ಹೆಚ್ಚು ಪ್ರೇಮಿ ನಾನು, ಈಗ ಯಾಕೆ ಮತ್ತೆ ಶುರು ಮಾಡಿದರು ಅಂತ ಹೇಳಿದರು. ಕನ್ನಡ ಬಿಡಲಿಲ್ಲ, ಕನ್ನಡ ನಮ್ಮ ಸಂಸ್ಕಾರ ಏನಿದೆ ಅದು ಅದೇ ಸಂಸ್ಕಾರ. ನೀವು ಕಲ್ಲಡ್ಕದ ಬಗ್ಗೆ ಹೇಳಿದರೆ ಕಲ್ಲಡ್ಕದಲ್ಲಿ ಏನು ಸಂಸ್ಕಾರ ಕೊಡ್ತಾರೋ ಅದೇ ಸಂಸ್ಕಾರವನ್ನು ಇಲ್ಲಿ ಕೊಡ್ತೇವೆ, ಅದನ್ನು ಬಿಟ್ಟಿಲ್ಲ, ಕನ್ನಡವನ್ನು ಬಿಟ್ಟಿಲ್ಲ. ಇಂಗ್ಲೀಷು ಭಾಷೆ ಬೇಕು, ಅದೊಂದು ಸ್ವಲ್ಪ ಹುಚ್ಚು ಇದೆ ತುಂಬ ಜನರಿಗೆ. ಅದಕ್ಕೋಸ್ಕರ ಆ ಗುಂಪು ನಮ್ಮ ಜೊತೆಯಲ್ಲಿ ಸೇರಲಿ, ಒಂದು ರಾಷ್ಟ್ರೀಯ ಪ್ರವಾಹದಲ್ಲಿ ಅವರೆಲ್ಲರೂ ಸೇರಲಿ ಅಂತ ಹೇಳೋ ದೃಷ್ಟಿಯಿಂದ ಇದನ್ನು ಮಾಡಿದ್ದೇವೆ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.